ವೀಕ್ಷಕರಿಗೆಲ್ಲ ಶರಣಾರ್ಥಿ. ಇವತ್ತು ನಾನು ಶುಗರ್ ಕಾಯಿಲೆ ಯಾತಕ್ಕೆ ಬರುತ್ತೆ, ನಮ್ಮ ದೇಹದಲ್ಲಿ ಅದು ಏನೇನು ಸಿಮ್ಟಮ್ಸ್ನ ತೋರಿಸುತ್ತೆ, ಮತ್ತು ಅದನ್ನು ಹೇಗೆ ನಾವು ಬಹಳ ಈಸಿಯಾಗಿ ಗುಣಮುಖ ಮಾಡ್ಕೋಬೋದು ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತೀನಿ. ಬಹುಶಃ ಇದು ದೊಡ್ಡ ವಿಡಿಯೋ ಆದರೆ ಎರಡು ವಿಡಿಯೋದಲ್ಲಿ ನಾನು ಇದನ್ನು ತೋರಿಸ್ತೀನಿ, ಸರಿನಾ? ಈಗ ಮೊಟ್ಟ ಮೊದಲು ನಮ್ಮ ಶರೀರಕ್ಕೆ ಅಂದರೆ ಹೊರಗಡೆಯಿಂದ ಕಾಣುವಂಥ ಸಿಮ್ಟಮ್ಸ್ ಯಾವುದು ಅಂತ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ಆಗಾಗ ತಲೆನೋವು ಬರ್ತಾ ಇರುತ್ತೆ, ಮತ್ತು ಕಣ್ಣು ಉರಿ ಬರ್ತಾ ಇರುತ್ತೆ, ಕಾಲು ಉರಿ ಬರ್ತಾ ಇರುತ್ತೆ. ಕಣ್ಣುಗಳಲ್ಲಿ ಕೆಲವರಿಗೆ ನೀರು ತುಂಬಿಕೊಳ್ಳುತ್ತೆ ಅಥವಾ ಇರಿಟೇಟ್ ಆದಂಗೆ ಚುಚ್ಚುತ್ತಾ ಇರುತ್ತೆ. ಇದು ಹೊರಗಡೆಯಿಂದ ನಾನು ಹೇಳ್ತಾ ಇರೋದು. ಆಮೇಲೆ ನಾನು ಒಳಗಡೆ ಏನಾಗುತ್ತೆ ಅಂತ ಹೇಳ್ತೀನಿ. ಹೊರಗಡೆಯಿಂದ ಸಿಮ್ಟಮ್ಸ್ ಏನೇ ಆಗುತ್ತೆ ಅಂತ. ಎರಡನೇದು ಏನಪ್ಪ ಅಂತಂದರೆ, ಈ ಬಾಡಿ ವೆಯ್ಟು ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ ಅಂದರೆ ಒಬೆಸಿಟಿ ಅಂತ ಹೇಳ್ತೀವಲ್ಲ, ಬಾಡಿ ದಪ್ಪ ಆಗೋದು, ದಪ್ಪ ಆಗ್ತಾ ಹೋಗ್ತೀವಿ, ಗೊತ್ತಾಯ್ತಾ? ಇದು ಒಂದು ಸಿಮ್ಟಮ್ಸು. ಮತ್ತು ಆಗಾಗ ಕಿವಿಗಳಲ್ಲಿ ಏನೋ ಒಂಥರ ರೇಡಿಯೋ ವೇವ್ಸ್ ಥರ ಗುಯ್ ಅಂತ ಶಬ್ದ ಬರ್ಬೋದು, ಅಥವಾ ಒಂಥರ ಕೂ ಅನ್ನುತ್ತಲ್ಲ ಆ ಥರ ಶಬ್ದನೂ ಬರ್ಬೋದು, ಆಯಿತಾ? ಆಮೇಲೆ ಹಸಿವು ಏನು ಮಾಡ್ತಾ ಇರುತ್ತೆ ಆಗಾಗ, ಯಾಕೆಂದರೆ ಯೂರಿನ್ಗೆ ಜಾಸ್ತಿ ಜಾಸ್ತಿ ಸಲ ಹೋಗಬೇಕಾಗ್ತಾ ಇರುತ್ತೆ. ಮೊದಲಿಗಿಂತ ನೀವು ಲೆಕ್ಕ ಹಾಕೊಳ್ಳಿ, ಶುಗರ್ ಬಂದ ಮೇಲೆ ಆಗಾಗ ಬಾತ್ರೂಮ್ಗೆ ಹೋಗಬೇಕು ಅಂತ ಅನಿಸುತ್ತೆ, ಆಯಿತಾ? ಆವಾಗ ಏನಾಗುತ್ತೆ, ನಮಗೆ ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಆಗಾಗ ಕೈ ಕಾಲುಗಳು ಬೆಂಡಾಗ್ತವೆ. ಹೆಂಗಪ್ಪ ಅಂತಂದರೆ ಹೇಳ್ತೀನಿ. ಈಗ ಮಲ್ಕೊಂಡಿರ್ತೀರಿ ಅಂತ ತಿಳ್ಕೊಳ್ಳಿ. ಮಲ್ಕೊಂಡಾಗ ಆರಾಮಾಗಿ ಹಿಂಗೆ ಮಲ್ಕೊಂಡಿರ್ತೀರಿ, ಕೈ ಪಕ್ಕದಲ್ಲಿ ಇಟ್ಕೊಂಡಿರ್ತೀರಲ್ವ, ಈ ಕೈನ ಎತ್ತಿ ಹೊಟ್ಟೆ ಮೇಲೆ ಹಾಕ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಏನು ಮಾಡಬೇಕಾಗುತ್ತೆ, ಕೈನ ಎತ್ತಿ ಇನ್ನೊಂದು ಕೈಯಿಂದ ಹೊಟ್ಟೆ ಮೇಲೆ ಇಟ್ಕೋಬೇಕಾಗುತ್ತೆ. ಅಷ್ಟೊಂದು ಮಟ್ಟಿಗೆ ನಮ್ಮ ಒಂದು ಇದು ಏನು ನರಗಳು ವೀಕ್ ಆಗಿಬಿಡ್ತವೆ. ಇದರಿಂದ ಏನಾಗುತ್ತಪ್ಪ, ಇಮ್ಯುನಿಟಿ, ಶರೀರದ ಒಂದು ಕ್ಷಮತಾ ಶಕ್ತಿ ಏನಾಗುತ್ತೆ, ಸಾಧಾರಣವಾಗಿ ಕಡಿಮೆ ಆಗಿಬಿಡುತ್ತೆ. ಆಗ ಇದ್ದಕ್ಕಿದ್ದಂಗೆ ಕೋಲ್ಡ್ ಆಗೋದು, ಕಾಫ್ ಆಗೋದು, ಏನೇನೋ ಒಂದು ಒಂದು ರೀತಿಯಾಗಿ ಇದು ಬರುತ್ತೆ, ತೊಂದರೆಗಳು ಶರೀರಕ್ಕೆ ಬರುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತಂತ ನಾವು ಯೋಚನೆ ಮಾಡಬೇಕು. ಏನಪ್ಪ ಅಂದರೆ ಮೊಟ್ಟೆ, ಮೀನು, ಮಾಂಸ, ಮತ್ತು ಈ ಡ್ರಗ್ಸ್ ಅಂತ ಹೇಳ್ತಾರಲ್ಲ, ಅವೇನು ಸಿಗರೇಟು, ಬಿ ಗಾಂಜಾ ಅಂಥದ್ದು ಇಂಥದ್ದು ತಗೊಳ್ತಾರಲ್ಲ, ಇಂಥವರಲ್ಲಿ ಸಾಮಾನ್ಯ ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಕೆಲವರು ಅದೇನು ತಗೊಳ್ದೇ ಇದ್ದರೂ ಬೇಕ್ರಿ ಐಟಮ್ಸ್ ಭಾಳ ತಿಂತಾರೆ, ಹೌದಾ? ಕರಿದ ಪದಾರ್ಥಗಳನ್ನು ಮನೆಯಲ್ಲಿ ಬಜ್ಜಿ, ಬೋಂಡ ಇಂಥವನ್ನು ಕೂಡ ಜಾಸ್ತಿ ತಿಂತಾರೆ. ಅವ್ರದ್ದು ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ವೆಯ್ಟು ಹೆಚ್ಚಾಗುತ್ತೆ ಅಲ್ವಾ? ಈ ಒಂದು ಕಾರಣದಿಂದಾಗಿ ಏನಾಗುತ್ತೆ, ನಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಇಮ್ಯುನಿಟಿ ಪವರು ಕಡಿಮೆ ಆಗುತ್ತೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ನಮ್ಮ ಶರೀರದಲ್ಲಿ ವಿಟಮಿನ್ ಡಿ ಟು ಅನ್ನೋ ಒಂದು ಪವರ್ ಬೇಕು. ಆ ವಿಟಮಿನ್ ಡಿ ಟೂದು ಆ ಪವರು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾ ನಿಮಗೆ? ಅದನ್ನು ನೀವು ತಿಳ್ಕೊಬೇಕು. ಯಾಕೆಂದರೆ ನಮ್ಮ ಶರೀರದಲ್ಲಿ ಒಂದು ಅಂಗ ಇದೆ, ಅದಕ್ಕೆ ಪ್ಯಾಂಕ್ರಿಯಾಸ್ ಅಂತ ಹೇಳ್ತೀವಿ. ಪ್ಯಾಂಕ್ರಿಯಾಸ್ ಇದು ನಾನೆಲ್ಲ ಹೇಳ್ತಿರೋದು, ಇದು ಮೆಡಿಕಲ್ ಸೈನ್ಸ್ ಹೇಳುತ್ತೆ. ಆ ಪ್ಯಾಂಕ್ರಿಯಾಸ್ ಯಾವಾಗ ಈ ಒಂದು ನಾವು ಹೆಚ್ಚು ಕಡಿಮೆ ನಮ್ಮ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಮಾಡ್ಕೊಂಡು ತಿನ್ನೋಕ್ಕೆ ಶುರು ಮಾಡ್ತೀವಿ, ಅಲ್ಲಿ ಏನಾಗುತ್ತೆ, ಆ ಪ್ಯಾಂಕ್ರಿಯಾಸ್ ತನ್ನ ಕ್ಷಮತೆಯನ್ನು ಕಳ್ಕೊಂಬಿಡುತ್ತೆ. ಅದರ ಮೇಲೆ ತನ್ನ ಪವರನ್ನು ಕಳ್ಕೊಂಡಾಗ ಏನಾಗುತ್ತೆ, ನಮ್ಮ ಒಂದು ಎಲ್ಲ ಶುಗರಿಗೆ ಬೇಕಾದಂಥ ಎಲ್ಲ ಒಂದು ರಕ್ತದ ಗುಣಗಳು ಹೆಚ್ಚಾಗ್ತಾ ಹೋಗ್ತವೆ. ಇದರ ಮುಂದಿನ ಭಾಗ ಯಾತಕ್ಕೆ ಏನು ಅನ್ನೋದನ್ನ ಮತ್ತು ರೆಮಿಡಿಯನ್ನು ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ, ಸರಿನಾ? ನಿಮಗೆಲ್ಲ ಒಳ್ಳೆಯದಾಗಲಿ. ಇದನ್ನು ಚೆನ್ನಾಗಿ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಯಾಕೆಂದರೆ ಇಂಥ ಒಳ್ಳೆಯ ವಿಚಾರಗಳನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿದೆ. ನಾಳೆ ದಿವಸ ನಿಮ್ಮ ಶರೀರದ ಒಳಗಡೆ ಏನಾಗುತ್ತೆ ಅನ್ನೋದು ನಾನು ತಿಳಿಸ್ತೀನಿ, ಸರಿನಾ? ಹಾಗೆ ರೆಮಿಡಿ ಕೂಡ ತಿಳಿಸ್ತೀನಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ.